ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ಶ್ರಾವಣ ಮಾಸದ ನಿಮಿತ್ತವಾಗಿ ಭಿರಡಿ ಗ್ರಾಮದಲ್ಲಿ ಒಂದು ತಿಂಗಳವರೆಗೆ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಭಿರಡಿ ಗ್ರಾಮದ ದೇವ ಶ್ರೀ ಮಹಾದೇವ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಪರಮಪೂಜ್ಯ ಮಹೇಶಾನಂದ ಸ್ವಾಮಿಗಳು ಭಕ್ತಿ ಯೋಗಾಶ್ರಮ ಕೆಎಸ್ ಇವರಿಂದ ದಿನಾಂಕ 5/8/2024ರಿಂದ ಒಂದು ತಿಂಗಳವರೆಗೆ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರವಚನವು 5/8/2024ರಂದು ರಾತ್ರಿ 7 ಗಂಟೆಯಿಂದ 8:30ರವರೆಗೆ ದಿನಾಲೂ ಇರುವುದು. ಆದ ಕಾರಣ ಭಿರಡಿ ಗ್ರಾಮದ ಸಕಲ ಸದ್ಭಕ್ತರು ಪ್ರವಚನ ಆಲಿಸಲು ಬರಬೇಕೆಂದು ಶ್ರೀ ಮಹಾದೇವ್ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ತಿಳಿಸಿರುತ್ತಾರೆ. ಪ್ರವಚನ ನಡೆಯುವ ಸ್ಥಳ ಶ್ರೀ ಮಹಾದೇವ್ ದೇವಸ್ಥಾನ ಆವರಣ, ಬಿರಡಿ. Bureau report Amar N Kamble, Amaravahini Kannada news, Biradi.